ಬೃಹತ್ ಉದ್ಯೋಗ ಮೇಳ ಆಳ್ವಾಸ್ ಪ್ರಗತಿ ಅನ್ನುವಂಥದ್ದು ಇದೇ ಜೂನ್ ಏಳು ಮತ್ತು ಎಂಟರಂದು ಮೂಡುಬಿದಿರೆಯ ವಿದ್ಯಾಗಿರಿ ಆವರಣದಲ್ಲಿ ನಡೀಲಿಕ್ಕಿದೆ. ಉದ್ಯೋಗವನ್ನು ನೀಡಿರುವ ಖ್ಯಾತಿ ಆಳ್ವಾಸ್ ಪ್ರಗತಿಗೆ ಇದೆ ಅಥವಾ ಆಳ್ವಾಸ್ ಸಂಸ್ಥೆಗೆ ಇದೆ.
ಇದು ಆಳ್ವಾಸ್ ಪ್ರಗತಿ ಉ- ಉಳಿದ ಉದ್ಯೋಗ ಮೇಳಕ್ಕಿಂತ ಹೇಗೆ ಭಿನ್ನ ಎನ್ನುವುದನ್ನು ಮನವರಿಕೆ ಮಾಡಲಿಕ್ಕೆ.
ಆಯಾಯ ಕಂಪನಿಗಳ ಅಗತ್ಯಗಳ ಅನುಗುಣವಾಗಿ ಇಂಟರ್ವ್ಯೂ ಪ್ರೊಸೆಸ್ ನಡೀತದೆ.
ಆಳ್ವಾಸ್ ಪ್ರಗತಿ ಉದ್ಯೋಗ ಅರಸುತ್ತಿರುವವರ ತಂಗುದಾಣ. ಅಂದರೆ ಇಲ್ಲಿ I T ಐಯಿಂದ ಆರಂಭಿಸಿ I T B ಟಿಯವರೆಗೆ ಇನ್ನೂರಕ್ಕಿಂತ ಹೆಚ್ಚು ಕಂಪನಿಗಳು ಭಾಗವಹಿಸ್ತದವೆ. ಸೊ ಇಲ್ಲಿ ಉದ್ಯೋಗಾವಕಾಶಗಳಿಗೆ ಏನೆಲ್ಲ ಅವಕಾಶಗಳು ಇದ್ದಾವೆ ಮತ್ತು ಯಾವುದೆಲ್ಲ ಕಂಪನಿಗಳು ಬರ್ತಾ ಇದ್ದಾವೆ ಮತ್ತು ಇದರ ವಿಶೇಷತೆ ಏನು, ಯಾಕೆ ಆಳ್ವಾಸ್ನಲ್ಲೇ ಮಾತ್ರ ಈ ಆ, ಉದ್ಯೋಗಾವಕಾಶಗಳಿಗೆ ಹೋದರೆ ಪ್ರಯೋಜನ ಆಗ್ತದೆ, ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಪ್ರಯೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಪತ್ರಿಕೋದ್ಯಮ ವಿಭಾಗದ ಆ, ಪ್ರಸಾದ್ ಶೆಟ್ಟಿ ಅವರು, ಮುಖ್ಯಸ್ಥರಾದಂಥ ಪ್ರಸಾದ್ ಶೆಟ್ಟಿ ಅವರು ಇದ್ದಾರೆ. ಪ್ರಸಾದ್ ಶೆಟ್ಟಿ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಸಾದ್ ಅವರೇ, ನಾವು ಕೇಳ್ತಾ ಇರೋದು, ಮ್, ಆ- ಆಳ್ವಾಸ್ ಸಂಸ್ಥೆಯವರು ನಿಮಗೆ ಸಾಮಾನ್ಯ ಅಂದರೆ ಬೇರೆ ಬೇರೆ ಇವೆಂಟ್ಗಳನ್ನು ಮಾಡ್ತಿರ್ತಾರೆ. ವಿರಾಸತ್ ಇದೆ, ನುಡಿ ಸಿರಿ ಇದೆ, ಬೇರೆ ಬೇರೆ ಮಾಡಿದ ಎಲ್ಲವೂ ಅಚ್ಚುಕಟ್ಟಾಗಿ ಮತ್ತು ಶಿಸ್ತುಬದ್ಧವಾಗಿ. ಬಟ್ ಇದು ಪ್ರಗತಿಯಲ್ಲಿ ಏನು ಅಂಥದ್ದು ವಿಶೇಷ ಕಾಣಲಿಕ್ಕೆ ಸಾಧ್ಯ ಇದೆ?
ಸೊ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ನೀವು ಹೇಳಿದ ಹಾಗೆ ತನ್ನ ಹತ್ತು ಹಲವು ಕಾರ್ಯಕ್ರಮಗಳ ಮುಖಾಂತರ ಇವತ್ತು ಸಮಾಜಮುಖಿ ಕಾರ್ಯಕ್ರಮಗಳ ಮುಖಾಂತರ ಸಮಾಜಕ್ಕೆ ಕೊಡುಗೆಯನ್ನು ನೀಡ್ತಾ ಬರ್ತಾ ಇದೆ. ಅದು ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು ಅಥವಾ ಸ್ಪೋರ್ಟ್ಸ್ ಕ್ಷೇತ್ರದಲ್ಲಿ ಆಳ್ವಾಸ್ ಕಾಲೇಜು ಅಥವಾ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಎಲ್ಲ ವಿದ್ಯಾಸಂಸ್ಥೆಗಳು ಬೇರೆ ರೀತಿಯ ಕೊಡುಗೆಯನ್ನು ನೀಡ್ತಾ ಬರ್ತಾ ಇದ್ದಾವೆ. ಇದೀಗ ಆಳ್ವಾಸ್ ಶಿಕ್ಷಣ ಸಂಸ್ಥೆ ಕಳೆದ ಎರಡು ದಶಕಗಳಿಂದ ನಡೆಸಿಕೊಂಡು ಬರ್ತಾ ಇರುವ ಅಥವಾ ಹಮ್ಮಿಕೊಂಡು ಬರ್ತಾ ಇರುವಂಥ ಬೃಹತ್ ಉದ್ಯೋಗ ಮೇಳ ಆಳ್ವಾಸ್ ಪ್ರಗತಿ ಅನ್ನುವಂಥದ್ದು ಇದೇ ಜೂನ್ ಏಳು ಮತ್ತು ಎಂಟರಂದು ಮೂಡುಬಿದಿರೆಯ ವಿದ್ಯಾಗಿರಿ ಆವರಣದಲ್ಲಿ ನಡೀಲಿಕ್ಕಿದೆ. ಕಳೆದ ಏನು ಕಳೆದ ಎರಡು ದಶಕಗಳಿಂದ ನಾನು ಹೇಳಿದ ಹಾಗೆ ಎರಡು ಸಾವಿರದ ಏಳರಲ್ಲಿ ಆರಂಭವಾದ ಆಳ್ವಾಸ್ ಪ್ರಗತಿ ಇದೀಗ ಹದಿನಾಲ್ಕನೇ ಆವೃತ್ತಿಯಲ್ಲಿ ನಾವಿದ್ದೇವೆ. ಪ್ರತಿ ವರ್ಷ ಆಳ್ವಾಸ್ ಪ್ರಗತಿ ಅಂತ ಹೇಳಿದಾಗ ನಮ್ಮ ರಾಜ್ಯದಿಂದ ಹೊರತುಪಡಿಸಿ ಅಕ್ಕಪಕ್ಕದ ರಾಜ್ಯಗಳಾಗಿರುವಂಥ ಕೇರಳ, ತಮಿಳುನಾಡು, ಆಂಧ್ರ ಅಥವಾ ಗೋವಾ ಈ ಎಲ್ಲ ರಾಜ್ಯಗಳಿಂದ ಆಕಾಂಕ್ಷಿಗಳು ನಮ್ಮ ಉದ್ಯೋಗ ಮೇಳಕ್ಕೆ ಬರ್ತಾರೆ. ಇಲ್ಲಿ ಹನ್ನೆರಡು ಕ್ಷೇತ್ರಗಳಲ್ಲಿ ಅಂದರೆ ಹನ್ನೆರಡು ಸೆಕ್ಟರ್ಗಳಲ್ಲಿ ನಾವು ಉದ್ಯೋಗವನ್ನು ಬೇರೆ ಬೇರೆ ಕ್ಷೇತ್ರದ ಉದ್ಯೋಗಗಳನ್ನು ನಾವು ವಿಭಾಗಿಸಿದ್ದೇವೆ. ಅವುಗಳಲ್ಲಿ ಮುಖ್ಯವಾಗಿರ್ಬೋದು I T, manufacturing ಇರ್ಬೋದು, ಸೇಲ್ಸ್ ಇರ್ಬೋದು, ಬಿಸ್ನೆಸ್ ಇರ್ಬೋದು ಅಥವಾ ಮೀಡಿಯಾ ಇರ್ಬೋದು, ಎನ್ ಜಿ ಒ ಇರ್ಬೋದು, ಹೀಗೆ ಇನ್ನಿತರ ಕ್ಷೇತ್ರಗಳನ್ನು ನಾವು ನೋಡಲಿಕ್ಕೆ ಅವಕಾಶ ಸಿಗ್ತದೆ. ಸೊ ಈ ಎಲ್ಲ ಕ್ಷೇತ್ರದಲ್ಲಿಯೂ ಈ ಸರ್ತಿ ಉದ್ಯೋಗ ಅವಕಾಶಗಳು ಸಿಗ್ತವೆ. ಈಗಾಗಲೇ ಇದು ಪ್ರಥಮ ಹಂತದ ತಯಾರಿಯನ್ನು ಮಾಧ್ಯಮದವರಿಗೆ ನೀಡಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಹಂತದಲ್ಲಿ ನಮ್ಗೆ ಈಗಾಗಲೇ ಒಳ್ಳೆಯ ಪ್ರೀಮಿಯರ್ ಅರವತ್ತು ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೊಂಡಿದ್ದಾವೆ. ಇನ್ನೂ ಒಂದು ನೂರ ಮೂವತ್ತಕ್ಕೂ ಹೆಚ್ಚು ಕಂಪನಿಗಳು ಮುಂದಿನ ದಿನಗಳಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಎಲ್ಲ ಅಂದರೆ ಓರಲ್ ಕನ್ಫರ್ಮೇಷನ್ ಅನ್ನು ನೀಡಿದ್ದಾವೆ. ಸೊ ಹಾಗಾಗಿ ಆಳ್ವಾಸ್ ಪ್ರಗತಿ ಅಂತ ಹೇಳಿದರೆ ಒಂದು ವ್ಯವಸ್ಥಿತವಾಗಿ ನಡೆಯುವಂಥ ಒಂದು ವ್ಯವಸ್ಥೆ. ಸೊ ಇಲ್ಲೆಲ್ಲ ಸೇರಿ ಒಟ್ಟಿಗೆ ಒಂದು ಮೂವತ್ತೊಂದು ಸಾವಿರಕ್ಕೂ ಅಧಿಕ ಏನು ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗವನ್ನು ನೀಡಿರುವ ಖ್ಯಾತಿ ಆಳ್ವಾಸ್ ಪ್ರಗತಿಗೆ ಇದೆ ಅಥವಾ ಆಳ್ವಾಸ್ ಸಂಸ್ಥೆಗೆ ಇದೆ.
ನಾವು ನಮ್ಮ ಆದ್ಯತೆ ಇರೋದು ಇಲ್ಲಿ ಎಂಥವರು ಬರಬೇಕು ಅಂದರೆ ಉದ್ಯೋಗಾಕಾಂಕ್ಷಿಗಳಂತ ಹೇಳುವಾಗ ಇದು ನಮಗೆ ಅಲ್ಲ ಅಥವಾ ಇದು ನಮಗೆ ಸಿಗೋದಿಲ್ಲ ಅಂತ ಮನಸ್ಥಿತಿ ದೂರದಿಂದನೇ ಕೂತ್ಕೊಂಡು ಇದು ಮಾಡ್ತಿರ್ತಾರೆ. ಸೊ ಅದು ಎಂಥವ್ರು ಬಂದರೆ ಇಲ್ಲಿ ಪ್ರಯೋಜನ ಆಗ್ತದೆ, ಎಂಥವ್ರು ಇಲ್ಲಿ ಬರಬಾರ್ದು ಅನ್ನುವಂಥ ಮಾಹಿತಿ ಕೊಟ್ಬಿಟ್ರೆ ಯಾರಿಗೆ ಅನುಕೂಲ ಯಾರಿಗೂ ಅನುಕೂಲ ಅಲ್ಲ ಅಂತ ಗೊತ್ತಾಗ್ತದೆ.
ಸೊ ತಾವು ಕೇಳಿದ ಹಾಗೆ ಈ ಉದ್ಯೋಗ ಮೇಳದಲ್ಲಿ S L C, I T I, diploma ಹಿಡಿದು ಡಿಗ್ರಿ ಇರ್ಬೋದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಎಲ್ಲ ರೀತಿಯ ಅಥವಾ ಮೆಡಿಕಲ್ ಇರ್ಬೋದು, ಅಲೋಪತಿ ಇರ್ಬೋದು, ನ್ಯಾಚುರೋಪತಿ, ಎಲ್ಲ ವಿಭಾಗದ ಏನು ಪದವೀಧರರಿಗೆ ಈ ಉದ್ಯೋಗ ಮೇಳದಲ್ಲಿ ಅವಕಾಶಗಳಿರ್ತವೆ. ನಾವು ಈಗ ಪ್ರತಿ ವರ್ಷ ನೋಡಿದ ಹಾಗೆ ಒಂದು ಇಪ್ಪತ್ತು ಸಾವಿರದಷ್ಟು ಉದ್ಯೋಗ ಆಕಾಂಕ್ಷಿಗಳು ಇದಕ್ಕೆ ಬರ್ತಾರೆ. ಅದು ಎಸ್ ಎಲ್ ಸಿಯಿಂದ graduation, S L C education ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ತನಕ ಅಥವಾ ಡಾಕ್ಟರನ್ನು ಓದಿದಂಥವರು ಈ ಉದ್ಯೋಗ ಮೇಳದಲ್ಲಿ ಅವಕಾಶ ಇದೆ. ಹೆಚ್ಚಿನ ಈ ಸರ್ತಿ ಹೆಚ್ಚಿನ ಅವಕಾಶವನ್ನು ಎಸ್ I T I ಮತ್ತು ಡಿಪ್ಲೊಮೊ ಓದಿದವರಿಗೂ ಈ ಉದ್ಯೋಗ ಮೇಳದಲ್ಲಿ ನೋಡ್ತಾ ಇದ್ದೇವೆ. ಅದರ ಜೊತೆಗೆ B com, M com, M S C, M A ಅಥವಾ ಬಿ ಎಡ್ಡು ಅಥವಾ ಎಮ್ ಎಡ್ಡು ಈ ಥರದ ಕೋರ್ಸ್ಗಳಿಗೂ ಸಿಗ್ತಾ ಇದೆ. ಅದ್ರ ಜೊತೆಗೆ ಇಂಜಿನಿಯರಿಂಗ್ ಕ್ಷೇತ್ರದ ಉದ್ಯೋಗಾಕಾಂಕ್ಷಿಗಳಿಗೂ ಹೆಚ್ಚಿನ ಅವಕಾಶಗಳು ಈ ಉದ್ಯೋಗ ಮೇಳದಲ್ಲಿ ಸಿಗುವ ಸಾಧ್ಯತೆ ಇದೆ ಈಗಾಗಲೇ. ಯಾಕಂದರೆ ಅರವತ್ತು ಕಂಪನಿಗಳು, ಹೆಚ್ಚಿನ ಕಂಪನಿಗಳು I T ಕಂಪನಿಗಳು ಈಗಾಗಲೇ ನೋಂದಾವಣಿಯನ್ನು ಮಾಡಿಕೊಂಡಿದ್ದಾವೆ. ಹಾಗಾಗಿ ಈ ಕ್ಷೇತ್ರದ ಅಂದರೆ ಆಸಕ್ತರಿಗೆ ಹೆಚ್ಚು ಉದ್ಯೋಗಗಳು ಸಿಗುವ ಸಾಧ್ಯತೆ ಇದೆ.
ಸೊ ಇಲ್ಲಿ ಉದ್ಯೋಗವನ್ನು ಅರಸಿ ಬರುವ ಏನೆಲ್ಲ ತಯಾರಿ ಮಾಡ್ಕೊಂಡು ಬಂದಿರಬೇಕು ಮತ್ತು ಇಲ್ಲಿ ಏನೆಲ್ಲ ವ್ಯವಸ್ಥೆ ಮಾಡಲಾಗ್ತದೆ ಅಂದರೆ, ಒಂದು ಇದು ಪ್ರಶ್ನೆ ಯಾಕೆ ಕೇಳ್ತಾ ಇರೋದು ಅಂತ ಹೇಳಿದ್ರೆ, ಇದು ಆಳ್ವಾಸ್ ಪ್ರಗತಿ ಉಳಿದ ಉದ್ಯೋಗ ಮೇಳಕ್ಕಿಂತ ಹೇಗೆ ಭಿನ್ನ ಎನ್ನುವುದನ್ನು ಮನವರಿಕೆ ಮಾಡಲಿಕ್ಕೆ.
ಈ ಉದ್ಯೋಗದಲ್ಲಿ ಆಯ್ಕೆಯ ಪ್ರಕ್ರಿಯೆ ಅನ್ನುವಂಥದ್ದು ಎಲ್ಲ ಕಡೆಯೂ ಒಂದೇ ರೀತಿ ಇರ್ತದೆ. ಸೊ ಆಳ್ವಾಸ್ನಲ್ಲಿ ಅದನ್ನು ಭಿನ್ನವಾಗಿ ಏನಿಲ್ಲ, ಬಟ್ ಆಳ್ವಾಸ್ ಅದಕ್ಕೆ ಪೂರಕವಾದ ಒಂದು ವ್ಯವಸ್ಥೆಯನ್ನು ಏನು ಏರ್ಪಡಿಸ್ತದೆ. ನೀವು ಹೇಳಿದ ಹಾಗೆ ಅವರು ಬರಬೇಕಾದ್ರೆ ಅವರ ಸಿ ವಿಯನ್ನು, ಅವರ ಮಾರ್ಕ್ಸ್ ಕಾರ್ಡನ್ನು, ಅವರ ಆಧಾರ್ ಕಾರ್ಡನ್ನು ತಗೊಂಡು ಬ ತೆಗೆದುಕೊಂಡು ಬರಬೇಕಾಗತ್ತೆ. ಸೊ ಬಂದ ನಂತರ ಇಲ್ಲಿ ಕೆಲವು ಕಂಪನಿಗಳ ಅವರ ಏನು ಕೆಲವು ಕಂಪನಿಗಳಿಗೆ ಮೂರು ಹಂತದ ಇಂಟರ್ವ್ಯೂ ಪ್ರೋಸೆಸ್ ಇರ್ತದೆ. ಫಸ್ಟ್ ರಿಟನ್ ಇರ್ತದೆ ಅಥವಾ ನೆಕ್ಸ್ಟ್ ಗ್ರೂಪ್ ಡಿಸ್ಕಷನ್ ಇರ್ತದೆ, ಕೊನೆಗೆ ಎಚ್ ಆರ್ ರೌಂಡ್ ಇರ್ತದೆ. ಸೊ ಇಲ್ಲೂ ಸಹ ಹಾಗೆ ಆಯಾಯ ಕಂಪನಿಗಳ ಅಗತ್ಯಗಳ ಅನುಗುಣವಾಗಿ ಇಂಟರ್ವ್ಯೂ ಪ್ರೊಸೆಸ್ ನಡೀತದೆ. ಕೆಲವು ಕಂಪನಿಗಳು ಆಪ್ಟಿಟ್ಯೂಡ್ ಟೆಸ್ಟನ್ನು ಕಂಪ್ಯೂಟರ್ ಲ್ಯಾಬಲ್ಲಿ ಮಾಡ್ತವೆ, ಕೆಲವು ಕಂಪನಿಗಳು ಗ್ರೂಪ್ ಡಿಸ್ಕಷನ್ ಮಾಡಬೇಕು ಅಂತೇಳಿ ಸೂಚಿಸ್ತವೆ. ಸೊ ಹಾಗಾಗಿ ಅಂದರೆ ಎಲ್ಲ ಕಂಪನಿಗಳಲ್ಲಿ ಆಗುವ ರೀತಿಯಲ್ಲೇ ಇಲ್ಲಿ ಆಯ್ಕೆ ಪ್ರಕ್ರಿಯೆ ನಡೀತದೆ. ಸೊ ಯೂಶ್ವಲಿ ಒಂದು ಮೂರು ಹಂತದ ಆಯ್ಕೆ ಪ್ರಕ್ರಿಯೆಗಳು ನಡೀತದೆ. ಫಸ್ಟಿಗೆ ರಿಟನ್ ಟೆಸ್ಟು, ಗ್ರೂಪ್ ಡಿಸ್ಕಷನು ಮತ್ತು ಎಚ್ ಆರ್ ರೌಂಡು ಆಯ್ಕೆ ಪ್ರಕ್ರಿಯೆ ನಮ್ಮಲ್ಲಿ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳುವ ಉದ್ಯೋಗಾಕಾಂಕ್ಷಿಗಳು ಇದಕ್ಕೆ ತಯಾರಿಯನ್ನು ನಡ್ಕೊಂಡು ಮಾಡ್ಕೊಂಡು ಬರಬೇಕಾಗತ್ತೆ.
ಸೊ ಉದ್ಯೋಗ ಆಕಾಂಕ್ಷೆ ಅಂತ ಹೇಳುವಾಗ ಯಾವ ಸೆಕ್ಟರ್ನಲ್ಲಿ ಹೆಚ್ಚು ಅವಕಾಶಗಳಿದ್ದಾವೆ, ಯಾವ ಸೆಕ್ಟರ್ನಲ್ಲಿ ಕಡಿಮೆ, ಇದು ಕೂಡ ಇಲ್ಲಿ ಬರುವವರಿಗೆ ಆದ್ಯತೆ. ಮತ್ತು ಇನ್ನೂರು ಕಂಪನಿಗಳಲ್ಲಿ ಯಾವ ಸಮೂಹ ಸೆಕ್ಟರ್ಗೆ ಸಂಬಂಧಪಟ್ಟ ಕಂಪನಿಗಳು ಹೆಚ್ಚಿರ್ತವೆ, ಇದನ್ನು ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಇದೆಯಾ?
ಓಕೆ, ಸೊ ಈ ಈ ಬಾರಿಯ ಉದ್ಯೋಗ ಮೇಳದಲ್ಲಿ ನಾವು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿರುವ ಕಂಪನಿಗಳ ಆಧಾರದ ಮೇಲೆ ಹೇಳೋದಾದರೆ diploma, I T I, B A ಅಥವಾ ಅಥವಾ graduation, under graduation, B A, B S C ಅಥವಾ ಬಿ ಕಾಮ್ ಅಥವಾ ಮಾಸ್ಟರ್ ಪಿ ಜಿ ಇರ್ಬೋದು, M A, M S C ಈ ಕೋರ್ಸ್ನ ಪದವೀಧರರಿಗೆ ಹೆಚ್ಚಿನ ಅವಕಾಶಗಳು ಕಾಣ್ತಾ ಇದ್ದೇವೆ. I T ಕ್ಷೇತ್ರದ ಉದ್ಯೋಗ ಅವಕಾಶಗಳು ಈಗಾಗಲೇ ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಂದರೆ ಈಗಾಗಲೇ ರಿಜಿಸ್ಟ್ರೇಷನ್ ಆಗಿರುವ ಕಂಪನಿಗಳ ಆಧಾರದ ಮೇಲೆ ಹೇಳೋದಾದರೆ ಸ್ವಲ್ಪ ಕಡಿಮೆ ಇದೆ. I T ಕ್ಷೇತ್ರ ಅಂದರೆ ಕೋರ್ I T ಕ್ಷೇತ್ರ ಅಥವಾ I T support ಕ್ಷೇತ್ರದ ಉದ್ಯೋಗ ಅವಕಾಶಗಳು ತುಂಬ ಇದ್ದಾವೆ. ನಾನು ಆಗಲೇ ಹೇಳಿದ ಹಾಗೆ ಡಿಪ್ಲೊಮೊ, I T I ಮತ್ತು ಅಂಡರ್ ಗ್ರಾಜುಯೇಷನ್ ಪದವೀಧರರಿಗೆ ಹೆಚ್ಚಿನ ಅವಕಾಶಗಳು ಈ ಉದ್ಯೋಗ ಮೇಳದಲ್ಲಿ ಲಭಿಸಲಿಕ್ಕಿದೆ ಸರ್.
ಸೊ ನೀವು ಎಷ್ಟು ಉದ್ಯೋಗಾಕಾಂಕ್ಷಿಗಳ ನಿರೀಕ್ಷೆಯಲ್ಲಿದ್ದೀರಿ, ಎಷ್ಟು ಜನರಿಗೆ ಅಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇದೆ? ಒಂದು. ಎರಡನೇದು ರಿಜಿಸ್ಟ್ರೇಷನ್, ಅಂದರೆ ಅಲ್ಲಿ ಬಂದುಕೊಂಡು ರಿಜಿಸ್ಟ್ರೇಷನ್ ಮಾಡೋದು ಅಥವಾ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡುವ ವ್ಯವಸ್ಥೆ ಏನಿದೆ, ಅಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡುವವರಿಗೆ ಏನು ಸಮ ಅವಕಾಶ ಇದೆ, ಆನ್ಲೈನಲ್ಲಿ ಮಾಡುವವರಿಗೆ ಏನು ಸಹ ಅವಕಾಶ ಇದೆ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿ.
ಸೊ ಈ ಆಳ್ವಾಸ್ ಪ್ರಗತಿಯಲ್ಲಿ ಪಾಲ್ಗೊಳ್ಳುವವರಿಗೆ ಈಗಾಗಲೇ ನಾವು Alva's W W W dot Alva's Pragati dot com ಅನ್ನುವಂಥ ವೆಬ್ಸೈಟನ್ನು ಈಗಾಗಲೇ ಅದು ತಯಾರಿದೆ. ಸೊ ಅದರಲ್ಲಿ ಅದರಲ್ಲಿ ಏನು ಆಕಾ ಉದ್ಯೋಗ ಆಕಾಂಕ್ಷಿಗಳು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಸೊ ಎಲ್ಲವೂ ಆನ್ಲೈನ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇದು ಜೂನ್ ಆರು ಮತ್ತು ಏಳರಂದು ನಡೆಯೋ ತನಕ ನಡೆಯೋದ್ರಿಂದಾಗಿ ಸೊ ಜೂನ್ ಆರರ ತನಕ ಆನ್ಲೈನಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ನಾವು ಏನು on the on the spot ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳುವ ಅವಕಾಶಗಳು ತುಂಬ ಕಡಿಮೆ. ಬಟ್ ಕೆಲವರು ಏನು ಕೆಲವು ಉದ್ಯೋಗಾಕಾಂಕ್ಷಿಗಳಿಗೆ ಏನಾಗುತ್ತೆ, ಅವರು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಕೊಳ್ಳದೇ ಇರೋದ್ರಿಂದಾಗಿ ಅಲ್ಲಿ ಬಂದಾಗ ನಮ್ಮಲ್ಲಿ ಬೇಡಿಕೆಯನ್ನು ಇಡ್ತಾರೆ. ಸೊ ಅಂಥ ಉದ್ಯೋಗಾಕಾಂಕ್ಷಿಗಳಿಗೆ ನಾವು ಆನ್ the spot ರಿಜಿಸ್ಟ್ರೇಷನನ್ನು ಅವಕಾಶವನ್ನು ಇಡ್ತೇವೆ. ಇನ್ನು ಏನು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ, ಈಗ ಇದು ಈಗಾಗಲೇ ಈ ಉದ್ಯೋಗಾಕಾಂಕ್ಷಿಗಳಿಗೆ ಎಲ್ಲ ಮಾಹಿತಿಗಳು W W W W W Alva's Pragati dot com ವೆಬ್ಸೈಟಲ್ಲಿ ಎಲ್ಲವೂ ಏನು ಮಾಹಿತಿಗಳು ಅದರಲ್ಲಿ ಲಭ್ಯವಿದೆ. ಯಾವ ಕಂಪನಿಗಳು ಬರ್ತಾವೆ, ಯಾವ ಕ್ವಾಲಿಫಿಕೇಷನ್ ಅವರಿಗೆ ಎಷ್ಟು ಉದ್ಯೋಗದ ಅವಕಾಶಗಳಿದ್ದಾವೆ, ಅಥವಾ ಪ್ಯಾಕೇಜ್ ಏನು, ಸಿ ಟಿ ಸಿ ಏನು, ಅಥವಾ ಅವರು ಯಾವ ರೀತಿಯ ಏನು ಇಂಟರ್ವ್ಯೂ ಪ್ರೊಸೆಸನ್ನು ಮಾಡ್ತಾರೆ, ಎಲ್ಲ ಎಲ್ಲ ಸಂಪೂರ್ಣ ಮಾಹಿತಿ W W W Alva's Pragati dot com ವೆಬ್ಸೈಟ್ನಲ್ಲಿ ಲಭ್ಯ ಇರ್ತದೆ. ಸೊ ಹಾಗಾಗಿ ಉದ್ಯೋಗಾಕಾಂಕ್ಷಿಗಳು ಅವರಿಗೆ ಏನೇ ಏನು ಡೌಟ್ ಇದ್ದರೆ ಈ ವೆಬ್ಸೈಟನ್ನು ತಾವು ಸಂದರ್ಶಿಸ್ಬೋದು ಅಥವಾ ವೀಕ್ಷಿಸ್ಬೋದು, ಅಲ್ಲಿ ಎಲ್ಲ ಮಾಹಿತಿಗಳು ಸಿಗ್ತದೆ.
ಉದ್ಯೋಗ ಅರಸಿ ಬರುವ ಅವರ ಕಂಪ್ ಕಂಪನಿಗಳಿಗೆ ವ್ಯವಸ್ಥೆ ಮಾಡಿರ್ತೀರಿ, ಬಟ್ ಉದ್ಯೋಗಾಕಾಂಕ್ಷಿಗಳು ಇರ್ತಾರೆ, ಅಂಥವರಿಗೆ ಏನಾದ್ರು ಅಲ್ಲಿ ವಸತಿ ವ್ಯವಸ್ಥೆ ಏನಾದರೂ ಮಾಡ್ತೀರಾ? ಬೇರೆ ಏನಾದ್ರು ನಾವು ಬೇರೆ ಆಳ್ವಾಸ್ ಪರಗದ ವಿರಾಸತ್ನಲ್ಲಿ ಆಗ್ತದೆ ಅಥವಾ ಆಳ್ವಾಸ್ ನುಡಿಸಿರಿಯಲ್ಲಿ ಆಹಾರ ಒದಗಿಸುವ ವ್ಯವಸ್ಥೆ ಕೂಡ ಮಾಡ್ತೀರಿ. ಸೊ ಇದರಲ್ಲಿ ಅಂಥ ವ್ಯವಸ್ಥೆ ಏನಾದರೂ ಇದೆಯಾ? ಮತ್ತು ಅಂತ ಅಂಥದ್ದು ಏನಾದರೂ ಸೌಲಭ್ಯ, ಬೇರೆ ಎಲ್ಲ ಸೌಲಭ್ಯಗಳು ಏನೆಲ್ಲ ಇದ್ದಾವೆ ಅಂತ?
ಸೊ ಸೊ ಈಗ ದೂರದ ಊರುಗಳಿಂದ ಬರುವಂಥ ಉದ್ಯೋಗಾಕಾಂಕ್ಷಿಗಳಿಗೆ ನಾವು ಇದು ಜೂನ್ ಆರರಂದು ಅವರಿಗೆ ವಸತಿ ವ್ಯವಸ್ಥೆಯನ್ನು ನಾವು ಕ್ಯಾಂಪಸ್ನಲ್ಲಿ ನೀಡಲಿಕ್ಕೆ ಈಗಾಗಲೇ ಈ ಶಿಕ್ಷಣ ಸಂಸ್ಥೆ ಅದಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದೇ ರೀತಿ ಆಹಾರದ ವ್ಯವಸ್ಥೆಯನ್ನು, ಅಂದರೆ ಈ ಉದ್ಯೋಗ ಮೇಳಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಖ್ಯೆಯಲ್ಲಿ ಉದ್ಯೋಗಾಕಾಂಕ್ಷಿಗಳು ಬರೋದ್ರಿಂದ ಎಲ್ಲರಿಗೂ ಆಹಾರದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಕಡಿಮೆ ರೇಟ್ನಲ್ಲಿ, ಅಂದರೆ ನಮ್ಮದೇ ಕ್ಯಾಂಪಸ್ನಲ್ಲಿರುವ ಕೆಫೆಟೇರಿಯಾಗಳಲ್ಲಿ ಅವರಿಗೆ ಒಂದು ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆಯನ್ನು ಅವರು ಸ್ವೀಕರಿಸಲಿಕ್ಕೆ ಅವಕಾಶ ಇದೆ. ಬಟ್ ದೂರದ ಊರುಗಳಿಂದ ಬರುವವರಿಗೆ ವಸತಿ ವ್ಯವಸ್ಥೆ ಮಾಡ್ತೇವೆ.